ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈಗ ನಾವು ಈ 38ನೇ ಅಧ್ಯಾಯ ನೀವು ಪದೇ ಪದೇ ಓದ್ರಿ, ಯಾಕಂತಂದ್ರೆ ಆ ಅಧ್ಯಾಯ ಬೈಬಲ್ನಲ್ಲಿ ಇರಬೇಕೋ ಇಲ್ವೋ ಅನ್ನೋದು ನಾವು ಯೋಚನೆ ಮಾಡಿದ್ರೆ ಇರಲೇಬಾರದು ಅಂತ ನಾವು ಹೇಳ್ತೀವಿ. ಬಟ್ ಅದು ಇರೋದಕ್ಕೆ ಕಾರಣ ಏನು, ಅದನ್ನು ಬರ್ದಿರೋ ಕಾರಣ ಏನು, ಅಲ್ಲಿ ನಡೆದಂಥ ತಪ್ಪುಗಳೆಲ್ಲ ನಾವು ನೋಡುವಾಗ ಕೆಲವು ಸಲ ಬಹಳ ಅಸಹ್ಯವನ್ನಿಸ್ತದೆ ಅಲ್ವಾ? ಬಟ್ ಅಲ್ಲಿ ಯಾಕೆ ಅದನ್ನ ಬರ್ದಿಟ್ರು ಅನ್ನೋದನ್ನ ನಾವು ದೇವ್ರನ್ನ ಕ್ವಶನ್ ಮಾಡೋಕ್ಕಾಗಲ್ಲ. ಬಟ್ ಬದಲಾಗಿ ದೇವರ ಉದ್ದೇಶವನ್ನ ಅಲ್ಲಿ ತಿಳ್ಕೊಬೇಕು. ಈಗ ನೀವು ನೋಡ್ರಿ, ಈ ಓನಾನನು ತನ್ನ ಅತ್ತಿಗೆಯೊಂದಿಗೆ ಸಂಗಮ ಮಾಡ್ಬೇಕಾದ್ರೆ ವೀರ್ಯವನ್ನ ನೆಲಕ್ಕೆ ಅವನು ಚೆಲ್ಲದಾಗ ದೇವರು ಅವನನ್ನ ಸಹಾಯಿಸ್ತಾರೆ. ಹೀಗಾಗಿ ಆ ವಾಕ್ಯವನ್ನು ತೆಗೆದುಕೊಂಡು ಎಷ್ಟೋ ಜನ ಕುಟುಂಬಗಳಲ್ಲಿ ಬರ್ತ್ ಕಂಟ್ರೋಲ್ ಮಾಡೋದು ತಪ್ಪು ಎಂಬುದಾಗಿ ಹೇಳಿ ಆ ವಾಕ್ಯವನ್ನು ತೆಗೆದುಕೊಂಡು ವಾದ ಮಾಡಿ ಅನೇಕರನ್ನ ಕಂಡೆಮ್ನೇಷನ್ ನಡೆಸ್ತಾರೆ. ಇಲ್ಲಿ ಗಮನ ಇಡಿ, ಬರ್ತ್ ಕಂಟ್ರೋಲ್ ಬಗ್ಗೆ ಬೈಬಲ್ನಲ್ಲಿ ಎಲ್ಲೂ ಬರೆದಿಲ್ಲ, ಸರಿನಾ? ಯಾವ ವಿಷಯವಾಗಿ ಸತ್ಯವೇದ ನಿಶ್ಶಬ್ದವಾಗಿರ್ತದೆ, ನಾವು ಸಹ ಅದರ ವಿಷಯದಲ್ಲಿ ನಿಶ್ಶಬ್ದವಾಗಿರ್ಬೇಕು. ಸೊ ಬರ್ತ್ ಕಂಟ್ರೋಲ್ ಇವುಗಳ ಕುರಿತು ಒಂದೊಂದು ಕುಟುಂಬದವರು ತೀರ್ಮಾನ ಮಾಡಬೇಕೇ ಹೊರತು ಇದರ ಕುರಿತು ಸತ್ಯವೇದ ನಿಶ್ಶಬ್ದವಾಗಿರುವುದರಿಂದ ಬರ್ತ್ ಕಂಟ್ರೋಲ್ ಮಾಡೋದು ತಪ್ಪು ಎಂಬುದಾಗಿ ಬೇರೆಯವ್ರನ್ನ ತೀರ್ಪು ಮಾಡೋದು ನಮಗೆ ರಾಂಗ್ ಆಗಿರುತ್ತೆ, ಸರಿನಾ? ಬರ್ತ್ ಕಂಟ್ರೋಲ್ ಬಗ್ಗೆ ಬೈಬಲ್ನಲ್ಲಿ ಬರೆದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಓನಾನನು ಆ ರೀತಿ ಮಾಡಿದ್ದು ಅದರಿಂದ ದೇವರವನ್ನ ಸಾಯಿಸಿದ್ದು ಎಂಬುದಾಗಿ ಬರೆದಿಲ್ಲ. ಸಂತಾನ ಇರಬಾರ್ದು ಎಂಬುದಾಗಿ ಅವನು ಹೇಳಿದ್ರಿಂದ, ಅವನ ಆ ಥರ ಮಾಡಿದ್ರಿಂದ ಸಂತಾನ ಇರಬಾರ್ದು ಅನ್ನೋದಕ್ಕೆ ದೇವರು ಅವನ್ನ ಸಾಯಿಸಿದ್ರು. ಸೊ ಹೀಗಾಗಿ ಬರ್ತ್ ಕಂಟ್ರೋಲ್ ಅನ್ನ ಮಾಡೋದು ಅವರವರ ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಅದರಲ್ಲಿ ದೇವರು ಯಾವುದೇ ರೀತಿಯಲ್ಲೂ ಯಾರನ್ನು ಅಪರಾಧಿ ಎಂಬುದಾಗಿ ಹೇಳೋದಿಲ್ಲ. ಅವರವರ ಕುಟುಂಬದ ಆದಾಯ ಮತ್ತೆ ಅವರವರ ಕುಟುಂಬದಲ್ಲಿ ತಂದೆ ತಾಯಿಗಳು ತೀರ್ಮಾನ ಮಾಡುವಂಥದ್ದಾಗಿರ್ಬೇಕು. ಅವರ ಕುಟುಂಬಕ್ಕೆ ಅವರಿಗೆ ಎಷ್ಟು ಮಕ್ಕಳನ್ನ ಅವರು ನೋಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಮಕ್ಕಳ ಕುರಿತು ಅವರು ಪ್ಲಾನ್ ಮಾಡಲಿಕ್ಕೆ ದೇವರು ಅವರಿಗೆ ಒಂದು ಜವಾಬ್ದಾರಿಕೆಯನ್ನು ಕೊಟ್ಟಿರ್ತಾರೆ. ಹೀಗಾಗಿ ಯಾರು ಯಾರಿಗೂ ಈ ವಿಷಯದ ಬಗ್ಗೆ ತೀರ್ಪು ಮಾಡಬೇಡಿ ಅನ್ನೋದು ಇಲ್ಲಿ ನಮಗೆ ಚೆನ್ನಾಗಿ ಅರ್ಥವಾಗುತ್ತೆ. ಪ್ರತಿಯೊಂದು ಕುಟುಂಬದವರು, ದಂಪತಿಗಳವರು ತಮಗೆ ಮಕ್ಕಳಾಗ್ಬೇಕಾ ಮಕ್ಕಳಾಗ್ಬಾರ್ದಾ ಅನ್ನುವಂಥ ತೀರ್ಮಾನ ಅವರೇ ತೆಗೆದುಕೊಳ್ಳಬೇಕು. ಅದು ದೇವರು ಇಷ್ಟಪಡುತ್ತಾರೆ. ಆದರೆ ಜ್ಞಾನ ಉಪಯೋಗಿಸ್ಬೇಕು. ಎಷ್ಟೋ ಜನ ಏನ್ ಮಾಡ್ತಾರೆ ಅಂತಂದ್ರೆ ಆದಾಯ ಕಡಿಮೆ, ಆದ್ರೆ ಎಷ್ಟೋ ಮಕ್ಕಳು ಅವ್ರಿಗೆ ಆಗ್ತಾರೆ. ಸೊ ಜ್ಞಾನ ಉಪಯೋಗಿಸ್ರಿ. ಓಕೆ, ದೇವರಿಲ್ಲಿ ಎಷ್ಟು ಮಕ್ಕಳಿರ್ಬೇಕು ಎಷ್ಟು ಇರಬಾರ್ದು ಅಂತ ಅಲ್ಲಿ ಏನು ನಮ್ಗೆ ಯಾವುದೇ ರೀತಿಯ ಒಂದು ನಿಯಮ ಕೊಟ್ಟಿಲ್ಲ. ನೀವು ಭೂಮಿಯಲ್ಲಿ ತುಂಬಿಕೊಂಡು ಹೆಚ್ಚಾಗ್ರಿ ಅಂತ ಹೇಳಿದ್ದಾರೆ ಹೊರತು, ಆದ್ರೆ ದೇವರು ಅದೇ ರೀತಿಯಲ್ಲಿ ಒಂದು ಕುಟುಂಬದ ಒಂದು ಅಳತೆ, ಒಂದು ಬೌಂಡ್ರಿಯನ್ನ ಹಾಕಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಜ್ಞಾನವನ್ನು ಉಪಯೋಗಿಸ್ಬೇಕೆಂಬುದಾಗಿ ದೇವರಲ್ಲಿ ಇಷ್ಟಪಡ್ತಾರೆ ಅನ್ನೋದನ್ನ ನಾವಿಲ್ಲಿ ಕಲಿಬಹುದು. ಸೈಜ್ ಆಫ್ our family, ನಮ್ಮ ಫ್ಯಾಮಿಲಿ ಸೈಜ್ ಎಷ್ಟಿಡಬೇಕು ಎನ್ನುವಂಥದ್ನ ನಾವು ತೀರ್ಮಾನ ಮಾಡ್ಕೊಳ್ಬೇಕನ್ನೋದನ್ನ ದೇವರು ಆಸೆ ಪಡೋರಾಗಿದ್ದಾರೆ. ಇಲ್ಲಿ ಶೆಲಾನು ಮದುವೆ ಆಗೋದಕ್ಕೆ, ಮೂರನೇ ಮಗ ಮದುವೆ ಆಗೋದಕ್ಕೆ ಇನ್ನು ವಯಸ್ಸಾಗಿರ್ಲಿಲ್ಲ. ಸರಿ, ನಿಜಾನೇ ಇರಬಹುದು. ಇದ್ರ ಬಗ್ಗೆ ಯಹೂದನು ಭಯ ಪಡ್ತಾನೆ. ಎಲ್ಲಾ ಮಕ್ಕಳನ್ನ ಕಳುಕೊಳ್ಳುವುದಕ್ಕೆ ಅವನಿಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಶೆಲಾನನ್ನ ತಾಮಾರಳಿಗೆ ಇವನು ಮದುವೆ ಮಾಡಿ ಕೊಟ್ಟಿಲ್ಲ. ಆಕೆನ ನಿನ್ನ ಮನೆಗೆ ನೀನು ಹೋಗಿ ಬಿಡು ಅಂತ ಕಳಿಸ್ತಾನೆ. ಆದ್ರೆ ಇದು ಸರಿನಾ ತಪ್ಪ ಅನ್ನೋದನ್ನ ನಾವು ಮುಂದಿನ ಅಧ್ಯಾಯದಲ್ಲಿ, ಅಂದ್ರೆ ಅದೇ ಅಧ್ಯಾಯದ ಮುಂದಿನ ಭಾಗಗಳಲ್ಲಿ ನಾವು ನೋಡೋಣ. ಬಟ್ ಸ್ಟಿಲ್ ಅಲ್ಲಿ ಎಲ್ಲೋ ಒಂದ್ ಕಡೆ ಅನ್ಯಾಯ ಈ ಯಹೂದನು ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಅಲ್ಲಿ ಒಂದು ದೇವರ ಒಂದು ಪ್ಲಾನ್ ಮಾತ್ರ ಅಲ್ಲಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸತ್ಯವೇದದಲ್ಲಿ ಎರಡು ದಾರ ಇದೆ. ಅದು ನೀವು ಆದಿಕಾಂಡ ಪ್ರಕಟಣೆವರೆಗೆ ನೋಡ್ರಿ. ಒಂದು ದಾರ ಏನಂತಂದ್ರೆ, ಅದು ನೀವು ಆದಿಕಾಂಡ ಪ್ರಕಟಣೆವರೆಗೆ ನೋಡ್ಬೋದು. ಒಂದು ದಾರ ಏನಂತಂದ್ರೆ, perfect God doing perfect thing through an imperfect man. ಸಂಪೂರ್ಣನಾದ ದೇವರು ಸಂಪೂರ್ಣವಾದ ಕಾರ್ಯವನ್ನು ಅಸಂಪೂರ್ಣನಾದ ವ್ಯಕ್ತಿಯಿಂದ ಮಾಡ್ತಾರೆ ಅನ್ನೋದನ್ನ ಆದಿಕಾಂಡದ ಪ್ರಕಟಣೆವರೆಗೆ ನಾವು ನೋಡ್ತೀವಿ. ಸರಿನಾ? ಎರಡನೇ ದಾರ ಏನೆಂಬುದಾಗಿ ನಾವು ನೋಡುವಾಗ, ದೇವರು ಅಲ್ಲಿ ಯಾರಿಗಾದ್ರೂ ಏನಾದ್ರೂ ಕೊಟ್ಟಿದ್ರೆ ದೇವರು ಅಪೇಕ್ಷೆ ಮಾಡೋದು ಅಷ್ಟೇ ಅಳತೆಯಲ್ಲಿರ್ತದೆ. ಬಹಳವಾಗಿ ಕೊಡಲ್ಪಟ್ಟವನಿಂದ ಬಹಳವಾಗಿ ದೇವರು ಕೇಳ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅದರಿಂದ ಪ್ರಿಯ ದೇವರ ಮಕ್ಕಳೇ, ಯೇಸುವನ್ನ ನಮಗಾಗಿ ಬಹುಮಾನವಾಗಿ ಕೊಟ್ಟಿದ್ದಾರೆ. ಅವರನ್ನ ನಾವು ಸ್ವೀಕಾರ ಮಾಡಿದ್ಮೇಲೆ ನಮ್ಮ ಸಮಯ, ನಮ್ಮ ಹಣ, ನಮ್ಮ ತಲಾಂತುಗಳನ್ನ ದೇವರ ರಾಜ್ಯದ ಅಭಿವೃದ್ಧಿಗಾಗಿ ಉಪಯೋಗಿಸೋದು ನಮ್ಮ ಕರ್ತವ್ಯವಾಗಿರ್ತದೆ. ಆ ರೀತಿಯೇ ನಮ್ಮ ಜೀವಿತವನ್ನ ನಾವು ನಡೆಸೋಣ. ಯೇಸುವನ್ನ ಅಂಗೀಕರಿಸಿಕೊಳ್ಳ್ರಿ, ಆತನಿಗಾಗಿ ಜೀವಿಸ್ರಿ, ಆತನನ್ನ ನಿರಾಕರಿಸಬೇಡ್ರಿ. ಕರ್ತನ ವಾಕ್ಯಗಳ ಮೂಲಕ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಿಮ್ಮ ವಾಕ್ಯದ ಮೂಲಕವಾಗಿ ನಮ್ಮೊಂದಿಗೆ ನೀವು ಮಾತನಾಡಿದ್ದೀರ, ಅದಕ್ಕಾಗಿ ಸ್ತೋತ್ರ.
ಪಾ ತಂದೆ ಆದವರೇ, ನಾವೆಲ್ಲ ಇಂಪರ್ಫೆಕ್ಟ್, ಆದರೆ ತಂದೆ ಆದ್ರೆ ನಿನ್ನ ರಕ್ತ, ನಿಮ್ಮ ಗಾಯ, ನೀ ಪಟ್ಟಂತ ವೇದನೆ ನಮ್ಮ ಮೂಲಕ ಪರ್ಫೆಕ್ಟ್ ಆದಂಥ ಕಾರ್ಯವನ್ನೇ ಮಾಡ್ತದೆ. ಅದಕ್ಕಾಗಿ ಸ್ತೋತ್ರಪ್ಪ. ಯಾರೂ ಸಹ ತಮ್ಮನ್ನ ಕಂಡೆಮ್ ಮಾಡ್ಕೊಳ್ಳೋದ ಹಾಗೆ ನಿನ್ನ ಬಳಿಗೆ ಓಡೋಡಿ ಬರುವ ಹಾಗೆ ನೀ ಕೃಪೆ ಕೊಡಪ್ಪ. ರಕ್ಷಣೆ ಕೊಡು, ಕುಟುಂಬದಲ್ಲಿ ಸಮಾಧಾನ ಕೊಡು, ಕಾಯಿಲೆ ವೇದನೆಯಲ್ಲಿ ಇರೋರಿಗೆ ಬಿಡುಗಡೆ ಕೊಡು. ನೀನು ಯಾವ ರೀತಿ ಬಿಡುಗಡೆ ಕೊಡ್ತೀಯೋ ಗೊತ್ತಿಲ್ಲ, ಅವರಿಗೆ ಬಿಡುಗಡೆ ದಯಪಾಲಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.